ನಮಸ್ಕಾರ ಸ್ನೇಹಿತರೆ, welcome back to our channel. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಹಂಪಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫೆಬ್ರವರಿ ಇಪ್ಪತ್ತೆಂಟು, ಮಾರ್ಚ್ ಒಂದು ಎರಡರಂದು ಹಂಪಿ ಉತ್ಸವ ನಡೆಯಲಿದೆ. ವಿಜಯನಗರ ಸಾಮ್ರಾಜ್ಯ ಅಂದರೆ ಯಾವುದಕ್ಕೆ ಫೇಮಸ್ ಅಂತ ಎಲ್ಲರಿಗೂ ಗೊತ್ತು. ಸ್ಮಾರಕಗಳು, ಇಲ್ಲಿನ ಸ್ಮಾರಕಗಳು ಹಂಪಿ ಉತ್ಸವದಲ್ಲಿ ದೀಪಗಳ ಅಲಂಕಾರದೊಂದಿಗೆ ಕಂಗೊಳಿಸುತ್ತವೆ. ಪ್ರಾಚೀನ ಕಾಲದಲ್ಲಿ ಮುತ್ತು ರತ್ನಗಳನ್ನು, ಬಂಗಾರ ವಜ್ರ ವೈಡೂರ್ಯಗಳನ್ನು ಸಂತೆಯಲ್ಲಿ ಸೇರಿನಿಂದ ಅಳೆತ ಉದಾಹರಣೆ ಹಂಪಿಯ ಸಾಮ್ರಾಜ್ಯದ್ದಾಗಿದೆ. ವಿಜಯನಗರ ಸಾಮ್ರಾಜ್ಯ ಎಂದರೆ ತುಂಬ ಶ್ರೀಮಂತ ಸಾಮ್ರಾಜ್ಯ ಅಂತ ಹೇಳ್ಬೋದು. ಇಲ್ಲಿ ವಸ್ತು ಪ್ರದರ್ಶನ ಸ್ಟಾಲ್ಗಳು ಎಲ್ಲ ರೆಡಿ ಆಗ್ತಾ ಇದ್ದಾವೆ. ವಿವಿಧ ಇಲಾಖೆಗಳಿಂದ ತಮ್ಮ ತಮ್ಮ ಮಾಹಿತಿಯನ್ನು I E C ಮುಖಾಂತರ ವಸ್ತು ಪ್ರದರ್ಶನದಲ್ಲಿ ಸೂಪರ್ ಆಗಿರುತ್ತದೆ. ಇದು ಬಂದ್ಬಿಟ್ಟು ವಿರೂಪಾಕ್ಷ ಸ್ವಾಮಿ ಟೆಂಪಲ್ ಎದುರುಗಡೆ ಮಾತಂಗ ಪರ್ವತ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಇಲ್ಲಿಗೆ ಭೇಟಿ ನೀಡುವವರು ತಮ್ಮ ತಮ್ಮ ವಾಹನಗಳನ್ನು ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಕ್ ಮಾಡಿ ಬನ್ನಿ. ನಡೆದುಕೊಂಡು ಬಂದರೆ ತುಂಬ ಚೆನ್ನಾಗಿ ಹಂಪಿಯನ್ನು ನೋಡಬಹುದು. ಪಾರ್ಕಿಂಗ್ ಮಾಡಿರ್ತಕ್ಕಂಥ ಸ್ಥಳದಲ್ಲಿಯೇ ನಿಮ್ಮ ವಾಹನವನ್ನು ಬಿಟ್ಟು ಸೈಡ್ ಲಾಕ್ ಹಾಕ್ಕೊಂಡು ಬನ್ನಿ. ಮತ್ತು ಪ್ರಮುಖ ವೇದಿಕೆಗಳು ಅಂತಂದರೆ ಮಹಾನವಮಿ ದಿಬ್ಬ ಮತ್ತು ಇನ್ನೂ ಪ್ರಮುಖ ವೇದಿಕೆ ಅಂತಂತಂದರೆ ಎಂ ಪಿ ಪ್ರಕಾಶ್ ವೇದಿಕೆ. ಇದು ಗಾಯತ್ರಿ ಪೀಠ ಅಂತ ಎಂದು ಕೂಡ ಕರೆಯುತ್ತಾರೆ. ಇದಕ್ಕೆ ಬರಬೇಕೆಂದರೆ ನೀವು ಕಡ್ಡಿರಾಂಪುರದಿಂದ ಬರಬೇಕು. ಈ ವೇದಿಕೆಗೆ ಎಲ್ಲ ಕಲಾವಿದರು ಹಾಗೂ ಸಿನಿಮಾ ನಟರು ಬರುವಂತಹ ವೇದಿಕೆ ಎಂ ಪಿ ಪ್ರಕಾಶ್ ವೇದಿಕೆ ಎಂದು ಕರೆಯಲಾಗುತ್ತದೆ. ಮಹಾನವಮಿ ದಿಬ್ಬ ವೇದಿಕೆಯಲ್ಲಿ ಪ್ರಮುಖ ಬಯಲಾಟಗಳು, ನಾಟಕಗಳು ನಡೆಯುತ್ತವೆ ಸ ಸ್ಥಳೀಯ ಕಲಾವಿದರಿಂದ. ವಿರೂಪಾಕ್ಷ ಸ್ವಾಮಿ ಟೆಂಪಲ್ ಒಳಗಡೆ ಒಂದು ವೇದಿಕೆ ಇರುತ್ತದೆ. ಅದರಲ್ಲಿ ಮಹಿಳಾ ಗೋಷ್ಠಿಗಳು ಹಾಗೂ ಚರಿತ್ರೆ ಬಗ್ಗೆ ಅವಲೋಕನ ಇರುತ್ತದೆ. ವಿರೂಪಾಕ್ಷ ಟೆಂಪಲ್ ಎದುರುಗಡೆ ಸಹ ಒಂದು ವೇದಿಕೆ ಹಾಗೂ ಸಾಸಿವೆ ಕಾಳು ಗಣಪತಿಯಲ್ಲಿ ಕೂಡ ಒಂದು ವೇದಿಕೆಯನ್ನು ಆಯೋಜಿಸಲಾಗಿದೆ. ಈಗ ಎಂ ಪಿ ಪ್ರಕಾಶ್ ವೇದಿಕೆಯಲ್ಲಿ ಪ್ರಮುಖ ಕಾರ್ಯಕ್ರಮಗಳ ವಿವರ ಇಲ್ಲಿದೆ ನೋಡಿ. ನಟರಾದ ರಮೇಶ್ ಅರವಿಂದ್, ಉಪೇಂದ್ರ, ವಿಜಯ್ ರಾಘವೇಂದ್ರ ಅವರು ಆಗಮಿಸುತ್ತಾರೆ. ರಾಜೇಶ್ ಕೃಷ್ಣನ್, ಅರ್ಜುನ್ ಜನ್ಯ, ಗುರುಕಿರಣ್ ಇವರು ಸಂಗೀತವನ್ನು ಏರ್ಪಡಿಸಲಾಗಿದೆ. ಹಾಗೂ ಬಿಗ್ ಬಾಸ್ ಖ್ಯಾತಿಯ ಹನುಮಂತು ಕೂಡ ಬರಲಿದ್ದಾರೆ. ತರುಣ್ ಸುಧೀರ್ ಡೈರೆಕ್ಟರ್ ಮತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಬರಲಿದ್ದಾರೆ. ನಿಮಗೆ ಮ್ಯಾಪ್ ಎಲ್ಲ ಯಾವ ಥರ ಹೇಗೆ ಹೋಗಬೇಕು, ಎಲ್ಲಿ ಪಾರ್ಕ್ ಮಾಡಬೇಕು ಅಂತೇಳ್ಬಿಟ್ಟು ನಿಮಗೆ ಕೊನೆಯದಾಗಿ ಒಂದು ಪಿಕ್ಚರಲ್ಲಿ ಎಲ್ಲ ತೋರಿಸಲಾಗಿದೆ. ಇಲ್ಲಿ ಬಂತು ನೋಡಿ. ಈ ಪಿಕ್ಚರ್ ಪ್ರಕಾರ ನೀವು ನಿಮ್ಮ ವಾಹನವನ್ನು ಪಾರ್ಕ್ ಮಾಡಿ ಹಂಪಿಯನ್ನು ಕಣ್ತುಂಬಿಕೊಳ್ಳಬೇಕು. ಎರಡು ಸಾವಿರದ ಇಪ್ಪತ್ತೈದು ಒಂದು ಹಂಪಿ ಉತ್ಸವ ತುಂಬ ವಿಶಿಷ್ಟವಾಗಿದೆ. ಹಲವಾರು ಕಲಾವಿದರು ಬಂದು ಆಗಮಿಸಿ ಮನರಂಜನೆಯನ್ನು ನೀಡುತ್ತಾರೆ. ಅದನ್ನು ಬಂದು ಸವಿರಿ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಎಲ್ಲ ಮಾಹಿತಿಯನ್ನು ಕ್ಲಿಯರಾಗಿ ನೋಡೋಕ್ಕೆ ಎಚ್ ಡಿ ರಿಸಲ್ಯೂಷನನ್ನು ಸೆಟ್ ಮಾಡಿಕೊಳ್ಳಿ, ಪಿಕ್ಚರ್ ಕ್ವಾಲಿಟಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ಯಾವುದೇ ಒಂದು ಚಟುವಟಿಕೆ ಹಾಕಿದರೂ ಕೂಡ ನಮ್ಮ ಚಾನಲಲ್ಲಿ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಿಳಿಸಲಾಗುತ್ತದೆ. Thanks for watching.